ಪ್ರಿಯ ವಿದ್ಯಾರ್ಥಿಗಳೇ, ABC ID creation ಆದ ನಂತರ ABC IDಯನ್ನು ಹೇಗೆ UUCMS ನಲ್ಲಿ ನಮೂದಿಸಬೇಕು, ಹಾಗೆ ಮೊದಲ ಸೆಮಿಸ್ಟರ್ ಕೋರ್ಸ್ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಎಂಬುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಗೂಗಲ್ ಕ್ರೋಮ್ ಓಪನ್ ಮಾಡಿ, ಅದರಲ್ಲಿ UUCMS ಎಂದು ಟೈಪ್ ಮಾಡಿ. ಮೊದಲ ವೆಬ್ಸೈಟ್ ಏನಿರುತ್ತೆ ಅದನ್ನು ಕ್ಲಿಕ್ ಮಾಡಿ. ಅದರಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಸೊ ಸ್ಟೂಡೆಂಟ್ ಅಂತ ಕ್ಲಿಕ್ ಮಾಡಿ, ಯೂಸರ್ ನೇಮ್, ನಿಮ್ಮ user name university registration number ಆಗಿರುತ್ತೆ. ಇದು ಸ್ಟಾರ್ಟ್ ಆಗೋದು U11 ಅದರಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಪಾಸ್ವರ್ಡ್, ನಿಮ್ಮ ಪಾಸ್ವರ್ಡ್ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರುತ್ತದೆ. ಆಧಾರ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಏನು ಪ್ರಿಂಟ್ ಆಗಿರುತ್ತೆ, ಸೇಮ್ ಡೇಟ್ ಆಫ್ ಬರ್ತ್ನ ನೀವು DD-MM-YYYYY ಎಂಬುವ ಫಾರ್ಮೆಟ್ನಲ್ಲೇ ಟೈಪ್ ಮಾಡ್ಕೋಬೇಕಾಗುತ್ತೆ ಪಾಸ್ವರ್ಡಲ್ಲಿ. ನಂತರ ಎಂಟರ್ ಕ್ಯಾಪ್ಚಾ ಅಂತ ಇರುತ್ತೆ, ಏನು ಕ್ಯಾಪ್ಚಾದಲ್ಲಿ ಡಿಸ್ಪ್ಲೇ ಆಗಿರುತ್ತೆ ಆ ನಂಬರ್ನ ಟೈಪ್ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಆಗಿದ ತಕ್ಷಣ ಆಲ್ರೆಡಿ ನೀವು ABC ID create ಮಾಡಿರ್ತೀರಲ್ಲ, ಆ ABC IDಯನ್ನು ಇದರಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಯಾರು ABC ID ಇನ್ನೂ ಕ್ರಿಯೇಟ್ ಮಾಡಿಲ್ಲ, ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹೇಗೆ ಕ್ರಿಯೇಟ್ ಮಾಡೋದು ಅನ್ನುವ ಲಿಂಕನ್ನು ಕೂಡ ಅಪ್ಡೇಟ್ ಮಾಡಿರ್ತೀನಿ, ಅದನ್ನು ನೋಡಿಕೊಂಡು ಕ್ರಿಯೇಟ್ ಮಾಡಿ. ತದನಂತರ ABC IDಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ಸಬ್ಮಿಟ್ ಅಂತ ಕೊಡಿ, ಕನ್ಫರ್ಮ್ ಅಂತ ಇದೆ, I confirm ಅಂತ ಕೊಟ್ಟು ಎಸ್ ಅಂತ ಕೊಟ್ಟರೆ ನಿಮಗೆ ಡೇಟಾ ಸೇವ್ ಸಕ್ಸಸ್ಫುಲ್ಲಿ ಎಂಬುವ ಮೆಸೇಜ್ ಬರುತ್ತೆ. ನೆಕ್ಸ್ಟು ಯಾವ ರೀತಿ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ನ ಮಾಡಬೇಕು ಅನ್ನುವ ಸ್ಟೆಪ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಮೊದಲಿಗೆ ನೀವು ಅಕಾಡೆಮಿಕ್ಸ್ ಎಂಬುವ ಟ್ಯಾಬ್ ಇರುತ್ತೆ, ಆ ಮೆನುನ ನೀವು ಕ್ಲಿಕ್ ಮಾಡ್ಕೋಬೇಕು. ಅದರಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಕೋರ್ಸ್ ರಿಜಿಸ್ಟ್ರೇಷನ್ನಿನ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನಿಮ್ಮ student course details, name, program name, register number ಮತ್ತು ಯಾವ ಸೆಮಿಸ್ಟರ್. ಇದರಲ್ಲಿ ನೀವು ಸ್ಕೀಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಫಸ್ಟ್ ಟೈಮ್ ಆದ್ದರಿಂದ ನೀವು ಸ್ಕೀಮ್ ಅಡಿ ಯಾವುದರಲ್ಲಿ ಬರ್ತೀರ ಅಂದರೆ UGSEP 2024. ನೀವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ UGSEP 2024 ಅನ್ನುವ ಸ್ಕೀಮ್ನ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಅಂತ ಕೊಡ್ಕೋಬೇಕಾಗುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿ ಕನ್ಫರ್ಮಲ್ಲಿ. ಸೊ ಅದಾದಮೇಲೆ ಸ್ಕೀಮ್ ಸೇವ್ಡ್ ಸಕ್ಸಸ್ಫುಲಿ ಅನ್ನುವ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಓಕೆಯನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ complete student course details page ಜೊತೆಗೆ ಕೋರ್ಸ್ ರಿಜಿಸ್ಟ್ರೇಷನ್ ಲಿಂಕ್, ಆ್ಯಕ್ಷನ್ ಕಾಲಮಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಲಿಂಕ್ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡ ತಕ್ಷಣ ಕಂಪ್ಲೀಟ್ ಆ ಒಂದು ಸೆಮಿಸ್ಟರಿನ ಸಬ್ಜೆಕ್ಟ್ಸ್ಗಳು, ನೀವು ಯಾವ ಯಾವ ಸಬ್ಜೆಕ್ಟ್ಸ್ನ ಓದ್ತಾ ಇದ್ದೀರ ಆ ಸಬ್ಜೆಕ್ಟ್, ಅದ್ರ ಜೊತೆಗೆ ಲ್ಯಾಂಗ್ವೇಜಸ್, ಅದ್ರ ಜೊತೆಗೆ ಕಂಪಲ್ಸರಿ ಪೇಪರ್ ಅನ್ನುವ ಸಬ್ಜೆಕ್ಟ್ಸ್ಗಳು ಡಿಸ್ಪ್ಲೇ ಆಗುತ್ತೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಸೊ ಮ್ಯಾಂಡೇಟರಿ ಸಬ್ಜೆಕ್ಟ್ಸ್ ಯಾವ್ಯಾವ ಇದ್ದಾವೆ ಅದನ್ನು ಚೂಸ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ನೀವು ಅದು ಆಲ್ರೆಡಿ ಮ್ಯಾಂಡೇಟರಿ ಸಬ್ಜೆಕ್ಟ್ಸ್ ಅದರಿಂದ ಸೊ ಚೂಸ್ ಮಾಡೋ ಬೇಕಿಲ್ಲ. ಸೊ ಡೈರೆಕ್ಟಾಗಿ ನೀವು ಲ್ಯಾಂಗ್ವೇಜಸ್ ಮತ್ತು AECC ಪೇಪರ್ನ ಚೂಸ್ ಮಾಡ್ಕೋಬೇಕಾಗುತ್ತೆ. ಕೋರ್ಸ್ ಪೇಪರ್ 10ನಲ್ಲಿ ಕನ್ನಡ, ಹಿಂದಿ, ಸಂಸ್ಕೃತ ಮತ್ತು ಉರ್ದು ಈ ಒಂದು ಸಬ್ಜೆಕ್ಟ್ಸ್ನ ಸೆಟ್ ಮಾಡಿರ್ತೀವಿ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಕನ್ನಡ ಓದ್ತಾ ಇದ್ದರೆ ಕನ್ನಡ, ಹಿಂದಿ ಅಥವಾ ಸ್ಯಾನ್ಸ್ಕ್ರಿಟ್ ಅಥವಾ ಉರ್ದು. ನೆಕ್ಸ್ಟು ಕೋರ್ಸ್ ಪೇಪರ್ 11ರಲ್ಲಿ ಇಂಗ್ಲೀಷ್ ಅಂತ ಇದೆ, ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಲಾಸ್ಟ್ ಪೇಪರ್ ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್, ಅದು ಕಂಪಲ್ಸರಿ ಪೇಪರ್, ಅದರಿಂದ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಟೋಟಲ್ ಕ್ರೆಡಿಟ್ಸ್ 26 ಆಗಬೇಕು. ಅದಾದಮೇಲೆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇದರಲ್ಲಿ ಓಕೆ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ ಓಕೆ ಅಂತ. ಸೊ ಇದರಲ್ಲಿ ಟೋಟಲ್ ಕ್ರೆಡಿಟ್ಸ್ ತುಂಬ ವೇರಿಯೇಷನ್ ಸಿಗುತ್ತೆ ಬೇರೆ ಬೇರೆ ಕೋರ್ಸಿಗೆ. ಈ ಒಂದು ಕೋರ್ಸ್ಗೆ ಏನು ಸಂಬಂಧಪಟ್ಟಿರುತ್ತೆ ಅದು ಕೂಡ ಯಾವ ಯಾವ ಸ್ಕೀಮಲ್ಲಿ ಎಷ್ಟು ಕ್ರೆಡಿಟ್ಸ್ ಇದೆ ಎನ್ನುವ ವಿಡಿಯೋ ಕೂಡ ಲಿಂಕ್ ಕೂಡ ಅಪ್ಡೇಟ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ಳಿ. ಅದಾದ ಮೇಲೆ ಕೋರ್ಸ್ ಸೇವ್ಡ್ ಸಕ್ಸಸ್ಫುಲಿ ಆದಮೇಲೆ ಲಾಗೌಟ್ ಮಾಡ್ತಾ ಹೋಗಿ. ಸೊ ಈ ಒಂದು ಪ್ರಕ್ರಿಯೆ ಕಂಪ್ಲೀಟ್ ಕೋರ್ಸ್ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಆಗಿರುತ್ತೆ. ಇದನ್ನು ಆದಮೇಲೆ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ ನಿಮ್ಮ ನೋಡಲ್ ಆಫೀಸರ್ ಅಪ್ರೂವಲ್ ಅಥವಾ ಪ್ರಿನ್ಸಿಪಾಲ್ ಅಪ್ರೂವಲ್ಗೆ ಹೋಗಿರುತ್ತದೆ. Thank you.